ಲೋಕದ ಸುದ್ದಿಗೆ ಸ್ವಾಗತ. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಹೀಗೆ ಕೆಳಗಡೆ ಕಾಣ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಹಾಗೆ ಈ ಮಾಹಿತಿ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿ ಮರೆಯದೆ. ಸ್ನೇಹಿತರೆ ಬನ್ನಿ, ಸೆಪ್ಟೆಂಬರ್ 1ರಿಂದ ಹೊಸ ಟೆಲಿಕಾಂ ನಿಯಮ ಜಾರಿ ಆಗ್ತಾ ಇದೆ. ಈ ಜಾರಿಯಲ್ಲಿ ಹೊಸ ನಿಯಮದಲ್ಲಿ ಈ ಸಿಮ್ ಕಾರ್ಡ್ ಬ್ಲಾಕ್ ಲಿಸ್ಟ್ಗೆ ಸೇರ್ಪಡೆಯಾಗುತ್ತೆ. ಏನಪ್ಪಾ ಅನ್ನೋದಾದ್ರೆ, ಸೆಪ್ಟೆಂಬರ್ 1ರಿಂದ ಟ್ರಾಯ್ ಹೊಸ ಟೆಲಿಕಾಂ ನಿಯಮ ಜಾರಿಗೆ ತರುತ್ತಿದೆ. ಈ ನಿಯಮದ ಅಡಿ ಕೆಲ ಸಿಮ್ ಕಾರ್ಡ್ 2 ವರ್ಷದವರೆಗೆ ಬ್ಲಾಕ್ ಲಿಸ್ಟ್ಗೆ ಸೇರ್ಪಡೆಯಾಗುತ್ತದೆ ಅನ್ನೋದು ಹೊಸ ಒಂದು ರೂಲ್ಸ್ ಅನ್ನ ತರ್ತಿದ್ದಾರೆ. ಏಕೆ ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. Telecom Regulatory Authority of India TRAI ಹೊಸ ನಿಯಮ ಜಾರಿಗೆ ತರುತ್ತಿದೆ. ಈ ನಿಯಮದಡಿ ಸೆಪ್ಟೆಂಬರ್ 1ರಿಂದ ಟೆಲಿಕಾಂ ಕ್ಷೇತ್ರದಲ್ಲಿ ಮಹಾಂತರ ಬದಲಾವಣೆಯಾಗುತ್ತಿದೆ. ನಿಯಮ ಉಲ್ಲಂಘಿಸಿದರೆ ಸಿಮ್ ಕಾರ್ಡ್ ಬ್ಲಾಕ್ ಲಿಸ್ಟ್ಗೆ ಸೇರ್ಪಡೆಯಾಗಲಿದೆ. ಹೀಗಾಗಿ ಎಚ್ಚರ ತಪ್ಪಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಫೇಕ್ ಕಾಲ್, ಫ್ರಾಡ್ ಕಾಲ್ಸ್ಗಳಿಗೆ ಮುಕ್ತಿ ನೀಡಲು TRAI ಹೊಸ ನಿಯಮ ಜಾರಿಗೆ ತರುತ್ತಿದೆ. ಒಂದು ವೇಳೆ ಗ್ರಾಹಕ ಫ್ರಾಡ್ ಅಥವಾ ನಕಲಿ ಕರೆಗಳ ಕುರಿತು ದೂರು ನೀಡಿದರೆ ಟೆಲಿಕಾಂ ಕಂಪನಿಗಳು ಇದಕ್ಕೆ ಹೊಣೆಯಾಗುತ್ತದೆ ಎಂದು ಟ್ರಾಯ್ ಎಚ್ಚರಿಸಿದೆ. ಟ್ರಾಯ್ ಹೊಸ ನಿಯಮದ ಪ್ರಕಾರ ಗ್ರಾಹಕರಿಗೆ ಅನಗತ್ಯ ಕರೆ, ಫೇಕ್ ಕಾಲ್, ಜಾಹೀರಾತು ಸೇರಿದಂತೆ ಪ್ರಚಾರದ ಕರೆಗಳನ್ನು ಮಾಡುವಂತಿಲ್ಲ. ಟೆಲಿಕಾಂ ಸೇವೆ ಒದಗಿಸುವ ಕಂಪನಿಗಳು ನಕಲಿ ಕರೆಗಳಿಗೆ ಕಡಿವಾಣ ಹಾಕಬೇಕು. ಇದಕ್ಕಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನೆರವು ಪಡೆದು ನಕಲಿ ಕರೆಗಳನ್ನು ನಿಯಂತ್ರಿಸಲು ಟ್ರಾಯ್ ಸೂಚಿಸಿದೆ. ಇದರ ಹೊರತಾಗಿಯೂ ಗ್ರಾಹಕರಿಗೆ ನಕಲಿ ಕರೆಗಳು ಬಂದಲ್ಲಿ ಟೆಲಿಕಾಂ ಆಪರೇಟರ್ ಹಾಗೂ ನಕಲಿ ಕರೆ ಮಾಡಿದ ಸಂಸ್ಥೆಗಳು, ವ್ಯಕ್ತಿಗಳು ಶಿಕ್ಷೆಗೆ ಗುರಿಯಾಗುತ್ತಾರೆ. ಹೊಸ ವಿಧಾನ, ಹೊಸ ಮಾದರಿ ಮೂಲಕ ಗ್ರಾಹಕರಿಗೆ ನಕಲಿ ಕರೆಗಳನ್ನು ಮಾಡಲಾಗುತ್ತದೆ. ಹಲವು ಕಂಪನಿಗಳು ವೈಯಕ್ತಿಕ ಫೋನ್ ನಂಬರ್, ಖಾಸಗಿ ಫೋನ್ ನಂಬರ್ ಮೂಲಕ ಕರೆ ಮಾಡಿ ಗ್ರಾಹಕರಿಗೆ ತೊಂದರೆ ನೀಡುತ್ತಿರುವ ದೂರುಗಳು ವರದಿಯಾಗಿದೆ. ಹೀಗೆ ಮಾಡಿದ್ದಲ್ಲದೆ ನಕಲಿ ಕರೆ ಮಾಡುವ ಫೋನ್ ನಂಬರ್ಗಳನ್ನು 2 ವರ್ಷ ಬ್ಲಾಕ್ ಲಿಸ್ಟ್ಗೆ ಸೇರ್ಪಡೆ ಮಾಡಲಾಗುತ್ತದೆ. ಸ್ಪಾಮ್ ಕಾಲ್ಸ್ ನಿಯಂತ್ರಿಸಲು ಟ್ರಾಯ್ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಿದೆ. ಸ್ಪಾಮ್ ಕಾಲ್ಸ್ ಅಥವಾ ಫೇಕ್ ಕಾಲ್ಸ್ ವಿರುದ್ಧ ಗ್ರಾಹಕರಿಗೆ ದೂರುಗಳು ಹೆಚ್ಚಾಗುತ್ತಿದೆ. ಇತ್ತೀಚೆಗೆ ಕಂಪನಿಗಳ ಪ್ರಮೋಷನ್ ವಿಚಾರಕ್ಕೂ ಸ್ಪಾಮ್ ಕಾಲ್ ಮಾಡಲಾಗುತ್ತದೆ. ಅನಗತ್ಯ ಕರೆಗಳಿಂದ ಗ್ರಾಹಕರು ಕಿರಿಕಿರಿ ಅನುಭವಿಸುತ್ತಿದ್ದಾರೆ. ನಕಲಿ ಕರೆಗಳಿಂದ ಹಲವು ಗ್ರಾಹಕರು ಮೋಸ ಹೋಗುತ್ತಿದ್ದಾರೆ. ಈ ಕುರಿತು ಸೈಬರ್ ಕ್ರೈಂ ಪೊಲೀಸರು ಠಾಣೆಗಳಲ್ಲಿ ದೂರು ದಾಖಲಾಗಿದೆ. ಸ್ಪಾಮ್ ಕಾಲ್ಸ್ ವಿರುದ್ಧ ಕಠಿಣ ಕ್ರಮ ಮುಂದಾಗಿರುವ ಟ್ರಾಯ್ ಈ ಎಲ್ಲ ಮಾಹಿತಿ ಆಧರಿಸಿ ಇದೀಗ ಹೊಸ ನಿಯಮ ರೂಪಿಸಿದೆ. ಹೊಸ ನಿಯಮ ಸೆಪ್ಟೆಂಬರ್ 1ರಿಂದ ಜಾರಿಗೆ ಬರಲಿದೆ. ಸ್ನೇಹಿತರೆ, ಇದು ತುಂಬಾ ಒಳ್ಳೆಯ ವಿಷಯನೇ ಅಂತ ಅನ್ಬೋದು. ತುಂಬಾ ಕರೆಗಳು ಬಂದು ತುಂಬಾ ಡಿಸ್ಟರ್ಬೆನ್ಸ್ನ ಉಂಟು ಮಾಡ್ತಿತ್ತು ಜನಗಳಲ್ಲಿ. ಅದರಿಂದ ಇದು ಒಳ್ಳೆ ನಿಯಮ ಅಂತಾನೆ ಹೇಳ್ಬೋದು. ಸೆಪ್ಟೆಂಬರ್ 1ರಿಂದ ಜಾರಿಯಾಗುವ ಈ ನಿಯಮ ನಿಮಗೆಷ್ಟು ಇಷ್ಟವಾಗಿದೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ.